ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಸಂದರ್ಭದಲ್ಲಿ ನೀಡಲಾಗಿರುವಂತಹ ಪರಿಹಾರವನ್ನು EPFO ಗಣನೀಯವಾಗಿ ಹೆಚ್ಚಿಸಿದೆ. ಹೌದು, EPFO ತಂದಿರುವಂತಹ ಹೊಸ ನಿಯಮವೇನು, ಇನ್ನು ಮರಣ ಪರಿಹಾರ ನಿಧಿಯನ್ನ ಎಷ್ಟು ಹೆಚ್ಚಿಸಲಾಗಿದೆ, ಅರ್ಹತಾ ಮಾನದಂಡಗಳೇನು, ಈ ಎಲ್ಲಾ ವಿವರಗಳನ್ನ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಭವಿಷ್ಯ ನಿಧಿಯು ಉದ್ಯೋಗಿಗಳಿಗೆ ಬಂಗಾರದ ನಿಧಿ ಇದ್ದಂತೆ. ಕಷ್ಟದ ಸಮಯದಲ್ಲಿ ಇದು ತುಂಬಾ ಉಪಯುಕ್ತವಾಗಿದೆ. ಇನ್ನು ದೇಶದಲ್ಲಿ ಕೆಲಸ ಮಾಡುವಂತಹ ಬಹುತೇಕ ಉದ್ಯೋಗಿಗಳು PF ಖಾತೆಯನ್ನ ಹೊಂದಿದ್ದಾರೆ. ಇದನ್ನ EPFO ನಡೆಸುತ್ತದೆ. ಇನ್ನು EPFO ಕಾಲ ಕಾಲಕ್ಕೆ PFಗೆ ಸಂಬಂಧಪಟ್ಟಂತೆ ಬದಲಾವಣೆಗಳನ್ನು ಮಾಡ್ತದೆ. ಇತ್ತೀಚೆಗೆ EPFO ತನ್ನ ಚಂದಾದಾರರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಶುಭ ಸುದ್ದಿಯೊಂದನ್ನು ನೀಡಿದೆ. PF ಖಾತೆದಾರರು ನಿಧನರಾದರೆ ಅವರ ಕುಟುಂಬಕ್ಕೆ ಲಭ್ಯವಿರುವಂತಹ ಮರಣ ಪರಿಹಾರ ನಿಧಿಯನ್ನ ಗಣನೀಯವಾಗಿ ಹೆಚ್ಚಿಸಿದೆ. ಹೌದು, ಈ ಹಿಂದೆ ನೀಡಲಾಗ್ತಿದ್ದಂತಹ 8.8 ಲಕ್ಷ ರೂಪಾಯಿಗಳಿಂದ 15 ಲಕ್ಷ ರೂಪಾಯಿಗಳಿಗೆ ಪರಿಹಾರ ಮೊತ್ತವನ್ನು ಹೆಚ್ಚಿಸುವುದಾಗಿ EPFO ಘೋಷಣೆ ಮಾಡಿದೆ. ಇನ್ನು ಈ ಮೊತ್ತವನ್ನು ಸಿಬ್ಬಂದಿ ಕಲ್ಯಾಣ ನಿಧಿಯಿಂದ ನೀಡಲಾಗುವುದು ಎಂದು ತಿಳಿದು ಬಂದಿದೆ. ಈ ಹೊಸ ನಿಯಮವು 2025ರ ಏಪ್ರಿಲ್ 1ಕ್ಕೆ ಪೂರ್ವಾನ್ವಯವಾಗುವಂತೆ ಜಾರಿಗೆ ಬಂದಿದೆ ಎಂದು ಸ್ಪಷ್ಟಪಡಿಸಲಾಗಿದೆ. ಅಂದರೆ ಈ ದಿನಾಂಕದ ನಂತರ ಉದ್ಯೋಗಿಯೊಬ್ಬರು ಸಾವನ್ನಪ್ಪಿದ್ರೆ ಅವರ ಕುಟುಂಬಕ್ಕೆ 8.8 ಲಕ್ಷ ರೂಪಾಯಿಗಳ ಬದಲಿಗೆ 15 ಲಕ್ಷ ರೂಪಾಯಿಗಳು ಸಿಗ್ತವೆ. ಈ ಬದಲಾವಣೆಯನ್ನು ಕೇಂದ್ರ ಟ್ರಸ್ಟಿಗಳ ಮಂಡಳಿ ಅನುಮೋದಿಸಿದೆ. ಈ ಕುರಿತು ಆಗಸ್ಟ್ 19ರಂದು ಸುತ್ತೋಲೆ ಹೊರಡಿಸಲಾಗಿದೆ. ಇನ್ನು ಕೇಂದ್ರ ಭವಿಷ್ಯ ನಿಧಿ ಆಯುಕ್ತರು, ಅಧ್ಯಕ್ಷರು, ಕೇಂದ್ರ ಸಿಬ್ಬಂದಿ ಕಲ್ಯಾಣ ಸಮಿತಿ, ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಮರಣ ಪರಿಹಾರ ನಿಧಿಯ ಅಡಿಯಲ್ಲಿ ಎಕ್ಸ್ಗ್ರೇಷಿಯಾ ಮೊತ್ತವನ್ನು ರೂಪಾಯಿ 8.80 ಲಕ್ಷದಿಂದ 15 ಲಕ್ಷಕ್ಕೆ ಹೆಚ್ಚಿಸಲು ಅನುಮೋದನೆಯನ್ನ ನೀಡಿದೆ. ಕೇಂದ್ರ ಮಂಡಳಿಯಲ್ಲಿ ಮೃತ ಉದ್ಯೋಗಿಗಳ ಕುಟುಂಬ ಸದಸ್ಯರಿಗೆ ನಾಮನಿರ್ದೇಶಿತರು ಅಥವಾ ಕಾನೂನುಬದ್ಧ ಉತ್ತರಾಧಿಕಾರಿಗಳಾಗಿದ್ದಲ್ಲಿ ಸಿಬ್ಬಂದಿ ಕಲ್ಯಾಣ ನಿಧಿಯಿಂದ 15 ಲಕ್ಷ ರೂಪಾಯಿ ಪರಿಹಾರ ಮೊತ್ತವನ್ನು ಪಾವತಿ ಮಾಡಲಾಗುತ್ತೆ ಎಂದು EPFO ಸುತ್ತೋಲೆಯಲ್ಲಿ ಉಲ್ಲೇಖ ಮಾಡಿದೆ. ಇನ್ನು ಇದರ ಜೊತೆಗೆ EPFO ಮತ್ತೊಂದು ಒಳ್ಳೆಯ ಸುದ್ದಿಯನ್ನು ಸಹ ಪ್ರಕಟಣೆ ಮಾಡಿದೆ. ಏಪ್ರಿಲ್ 1, 2026ರಿಂದ ಈ ಪರಿಹಾರದ ಮೊತ್ತ ಪ್ರತಿ ವರ್ಷ 5%ರಷ್ಟು ಹೆಚ್ಚಾಗ್ತದೆ. ಇದರೊಂದಿಗೆ ಮೃತರ ಕುಟುಂಬಗಳಿಗೆ ನೀಡಲಾಗುವಂತಹ ಆರ್ಥಿಕ ನೆರವು ಕಾಲಾನಂತರದಲ್ಲಿ ಹೆಚ್ಚಾಗ್ತದೆ. ಇನ್ನು ಉದ್ಯೋಗಿ ಕುಟುಂಬಗಳು ತಮ್ಮ ಕುಟುಂಬ ಸದಸ್ಯರನ್ನ ಕಳೆದುಕೊಂಡ ನಂತರ ಆರ್ಥಿಕ ತೊಂದರೆಗಳನ್ನ ಎದುರಿಸುತ್ತಿದ್ದಾರೆ. ಇನ್ನು ಇದನ್ನು ಗಮನದಲ್ಲಿಟ್ಟುಕೊಂಡು EPFO ಕುಟುಂಬಗಳಿಗೆ ಸಹಾಯವನ್ನು ಮತ್ತಷ್ಟು ಹೆಚ್ಚಿಸಿದೆ. PF ಖಾತೆದಾರರ ಮರಣದ ನಂತರ ಅವರ ಕೂಡಿಟ್ಟ ಹಣವು ಅಪ್ರಾಪ್ತ ಮಕ್ಕಳಿಗೆ ಹೋಗಬೇಕಾದ್ರೆ ಡೆತ್ ಕ್ಲೇಮ್ ಪ್ರಕ್ರಿಯೆಯನ್ನು ಈಗ ಸುಲಭಗೊಳಿಸಲಾಗಿದೆ. ಈ ಹಿಂದೆ ಪೋಷಕತ್ವ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು ಕಡ್ಡಾಯವಾಗಿತ್ತು. ಇದು ಹಕ್ಕು ಪ್ರಕ್ರಿಯೆಯನ್ನು ಕೂಡ ವಿಳಂಬವಾಗಿಸುತ್ತಿತ್ತು. ಆದರೆ ಈಗ ಈ ನಿಬಂಧನೆಯನ್ನು ತೆಗೆದುಹಾಕಲಾಗಿದೆ. ಈ ಬದಲಾವಣೆಯೊಂದಿಗೆ ಅಪ್ರಾಪ್ತ ಮಕ್ಕಳು ತಮ್ಮ ಪೋಷಕರ ಹಣವನ್ನು ಅಡೆತಡೆ ಇಲ್ಲದೆ ಪಡೆಯಬಹುದು. ಇನ್ನು ಜಂಟಿ ಖಾತೆದಾರರ ಪ್ರಕ್ರಿಯೆಯು ಮತ್ತಷ್ಟು ಸುಲಭವಾಗಿದೆ. ಆಧಾರ್ ಅನ್ನು UNಯೊಂದಿಗೆ ಲಿಂಕ್ ಮಾಡದ ಸದಸ್ಯರಿಗೆ ಅಥವಾ ಆಧಾರ್ ವಿವರಗಳಲ್ಲಿ ದೋಷಗಳನ್ನು ಸರಿಪಡಿಸಬೇಕಾದಂತಹ ಸದಸ್ಯರಿಗೆ ಈ ಪ್ರಕ್ರಿಯೆ ನೆರವಾಗಲಿದೆ.